ಒಂದು ಸ್ಪೀಚ್ ಕೊಟ್ಟು ನೋಡಿ. ಏ ಬರ್ರಿ ರಘು, ಗುರು ಸರ್ ಬರ್ರಿ, ಏ ಗುರು ಸರ್ ಬರ್ರಿ ಇಲ್ಲಿ, ಏ ಗುರು ಸರ್ ಬರ್ರಿ ಇಲ್ಲಿ.
ಆ, ಇವತ್ತು ನಾವು ಇಲ್ಲಿ ಸಾಗರದ ಉಪವಿಭಾಗಾಧಿಕಾರಿಯ ಕಚೇರಿ ಮುಂದ್ಗಡೆ ನಿಂತಿದ್ದೇವೆ. ಒಬ್ಬರು ನಮ್ಮ ಶಿವಮೊಗ್ಗ ಜಿಲ್ಲೆ ಮತ್ತು ಸೊರಬ ತಾಲೂಕಿನ ಹಳೆ ಸೊರಬದ ಶಿವಲಿಂಗಪ್ಪ ಗೌಡರು ಅವರು ಸುಮಾರು ವರ್ಷಗಳಿಂದ ಅವರ ಮಗ ಮತ್ತು ಸೊಸೆ, ಅವರ ಮಕ್ಕಳು ಅವರನ್ನು ಹೊರಗಡೆ ಹಾಕಿದ್ದಾರೆ, ಅನಾಥರಾಗಿ ಮಾಡಿದ್ದಾರೆ. ಅವರಿಗೆ ಮನೆಯೂ ಕೂಡ ಇದೆ ಮತ್ತು ಜಮೀನು ಕೂಡ ಎಲ್ಲ ಇದೆ. ಅವರನ್ನು ಸುಮಾರು ವರ್ಷಗಳ ಕಾಲ ಹೊರಗಡೆ ಬಿಟ್ಟು ಅವರು ಅಲ್ಲಿ ಇಲ್ಲಿ ತಿರುಗಾಡ್ತಾ ಮತ್ತು ಅವರು ರೈಲ್ವೆ ಸ್ಟೇಷನಲ್ಲಿ ಮಲಗೋದು ಅಥವಾ ಬಸ್ ಸ್ಟ್ಯಾಂಡಲ್ಲಿ ಮಲಗೋದು ಅಥವಾ ಇಲ್ಲಿ ಬೇರೆ ಬೀದಿಯಲ್ಲಿ ಮಲಗೋದು, ಆ ರೀತಿ ಎಲ್ಲ ಅವರು ಜೀವನವನ್ನು ಮಾಡ್ಕೊಂಡು ಬಂದಿದ್ದಾರೆ ಪಾಪ ಅವರು. ಇವತ್ತು ನಮ್ಮ ಕಚೇರಿಗೆ ಬಂದಿದ್ರು ಅವರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಚೇರಿಗೆ ಬಂದಿದ್ರು. ಬಂದು ತಮ್ಮ ಅಳಲನ್ನು ತೋಡ್ಕೊಂಡ್ರು, ನಾನು ಹೆಂಗೆ ಬದುಕೋದು ಮಾಡೋದು, ಎಲ್ಲಿ ಉಳಿಯಬೇಕು, ಏನು ಮಾಡಬೇಕು ಅಂತ ದಿಕ್ಕು ತೋರಿಸ್ತಾ ಇಲ್ಲ, ಇಲ್ಲ ನಾನು ವಿಷ ಕೊಟ್ಬಿಡ್ತೀನಿ ಹಾಗೆ ಹೀಗೆ ಅಂತ ಹೇಳಿ ಅವ್ರು ನನ್ನ ಹತ್ರ ಹೇಳಿದ್ರು. ಅದನ್ನು ಬೇಡ, ನೀವು ಹಿರಿಯಲ್ಲಿ ನಮ್ಮ ಸ್ನೇಹಿತರೊಬ್ಬರು ಇದ್ದಾರೆ, ಶಶಿ ಧ್ವನಿ ಅಂತಕ್ಕಂಥ ಶಶಿಯವರು, ಅವ್ರು ಇದೇ ರೀತಿ ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದಲೂ ಕೂಡ ಈ ಥರ ಅನಾಥ ಮನುಷ್ಯರನ್ನು ಮತ್ತು ಅನಾಥವರನ್ನು ಕರ್ಕೊಂಡೋಗಿ ಪಾಲನೆ ಪೋಷಣೆ ಮಾಡಿ ಮತ್ತು ಅವ್ರ ಸರ್ಕಾರದ ಲೆವೆಲ್ನಲ್ಲಿ ಕೂಡ ಎಲ್ರಿಗೂ ಹೇಳಿಬಿಟ್ಟು ಜಡ್ಜಿಗಾಗಲಿ ಅಥವಾ ಎ ಸಿ ಆಫೀಸಿಗಾಗಲಿ ಈ ರೀತಿ ಮಾಡ್ತಾರೆ, ಅವ್ರನ್ನ ಕರೆಸ್ತೀನಿ ಅಂತ ಹೇಳ್ಬಿಟ್ಟು ಅವರನ್ನು ನಾನು ನನ್ನ ಕಚೇರಿಗೆ ಕರೆಸಿ ಇವತ್ತು ಸಾಗರದ ಉಪವಿಭಾಗಾಧಿಕಾರಿಯ ಕಚೇರಿಗೆ ನಮ್ಮ ಎ ಸಿ ಸಾಹೇಬರ ಮುಂದೆ ಅವರನ್ನು ಕರ್ಕೊಂಡೋಗಿ ಅವರನ್ನು ನಿಲ್ಲಿಸಿದಾಗ ಅವರು ಕೂಡ ಇಲ್ಲ ಇದನ್ನು ಸರಿ ಮಾಡೋಣ, ನಾನು ಅದನ್ನು ಸೊರಬದ ಅನಾಥಾಶ್ರಮಕ್ಕೆ ನಾನು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಸೊರಬದ ಇಲ್ಲ ಅವ್ರ ಇಲಾಖೆಗೆ ಯಾರು ಸಂಬಂಧಪಟ್ಟಂಥ ಇಲಾಖೆಯವರಿಗೆ ಅವ್ರಿಗೆ ಹೇಳಿಬಿಟ್ಟು ಇವತ್ತು ಅವರು ಅವ್ರಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಮಾನವೀಯತೆಯನ್ನು ಮೆರೆದಿರ್ತಕ್ಕಂಥ ಎ ಸಿ ಅವರು ಮತ್ತು ನಮ್ಮ ಶಶಿಧನಿ ಇರ್ತಕ್ಕಂಥವ್ರು ಮತ್ತು ಸಿ ಡಿ ಪಿ ಇಲಾಖೆಯವರು ಕೂಡ ಬಂದಿದ್ದಾರೆ, ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇವರು ಕೂಡ ಸಾಂತ್ವನ ಕೇಂದ್ರದವರು ಬಂದಿದ್ದಾರೆ, ಮತ್ತು ವಿಕಲಚೇತನ ಇವರು ಕೂಡ ಬಂದಿದ್ದಾರೆ. ನಮ್ಮೆಲ್ಲ ಸ್ನೇಹಿತರು ಪಾಪ ಡ್ರೈವರು ಎ ಸಿ ಆಫೀಸರ್ ಮನು ಅವರು ಕೂಡ ಇದ್ದಾರೆ.
ಮನು ಈ ಕರ್ಕೊಂಡು ಹೋಗ್ಬರ್ರಿ.
ಎಲ್ಲ ನಮ್ಮ ಸಿ ಡಿ ಎಫ್ ಆಫೀಸಿಂದ ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ಕರ್ಕೊಂಡು ಹೋಗ್ಲಿಕ್ಕೆ ಸೊರಬಕ್ಕೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಬಿಡ್ತಾರೆ. ಅಲ್ಲಿ ಅವರಿಗೆ ಅವರ ಆಶ್ರಮಕ್ಕೆ ಆಶ್ರಮಕ್ಕೆ ಕರ್ಕೊಂಡೋಗಿ ಬಿಟ್ಟು ಅವರನ್ನು ಪಾಲನೆ ಪೋಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ತುಂಬ ಖುಷಿ ಆಗ್ತದೆ. ಹೀಗೆ ಇದೇ ರೀತಿ ನಾನು ಏನು ಹೇಳ್ತೀನಿ ಅಂದರೆ, ಸಮಾಜಕ್ಕೆ ಏನು ಹೇಳ್ತೀನಿ ಅಂತಂದರೆ, ಇವತ್ತು ಅವರು ಲಿಂಗಾಯತ ಲಿಂಗಾಯತ ಸಮುದಾಯದವರು. ಇವತ್ತು ಲಿಂಗಾಯತ ಸಮುದಾಯ ಸಮುದಾಯದ ಒಂದು ದೊಡ್ಡ ಸಮುದಾಯ ಇದೆ. ಇವತ್ತು ಅವರು ಒಳ್ಳೆ ಉತ್ತಮವಾಗಿ ರಾಜಕಾರಣದಲ್ಲಿ ಮತ್ತು ಸಂಸ್ಕೃತಿಯಲ್ಲಿ ಮತ್ತು ಎಲ್ಲ ಎಲ್ಲ ವ್ಯವಸ್ಥೆಯಲ್ಲೂ ಕೂಡ ಅವರು ಇರ್ತಕ್ಕಂಥವ್ರು. ಅವರನ್ನು ಅವರು ಕೂಡ ಸಾಕಷ್ಟು ಎಲ್ಲ ಕಡೆ ಹೋಗಿ ಮಠಕ್ಕೆ ಮಂದಿರಗಳಿಗೆ ಹೋಗಿ ಕೇಳಿದ್ದಾರೆ. ಆದರೆ ಅವ್ರಿಗೆ ಆಶ್ರಮ ನೀಡ್ಬೋದಿತ್ತು, ಆದರೆ ನೀಡದೇ ಇರ್ತಕ್ಕಂಥದ್ದು ದುರ್ದೈವ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀವಿ. ಇವತ್ತು ಅವರನ್ನು ಅಲ್ಲಿ ಕಳಿಸ್ಕೊಡ್ತೀವಿ. ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದಾರೆ, ಅವ್ರು ಚೆನ್ನಾಗಿ ಅಲ್ಲಿ ಇರಲಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.
ಆಮೇಲೆ ನಂತರದ ದಿನಗಳಲ್ಲಿ ಅವರು ಆಶ್ರಮದಲ್ಲಿ ಇರಲಿ ಸರ್. ಇದ್ದ ನಂತರದಲ್ಲಿ ಸೊರಬ ತಾಲೂಕಿನ ಏನು ಲೀಗಲ್ ಕಮಿಟಿ ಏನಿದೆ, ಕಾನೂನು ವ್ಯಾಪ್ತಿನಲ್ಲಿ ನಾವು ಅರ್ಜಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಕಾನೂನು ಪ್ರಾಧಿಕಾರ.
ಅವರ ಮಗನಿಗೆ ಒಂದು ಆದೇಶ ಮಾಡ್ತಾರೆ ಮ್ಯಾಜಿಸ್ಟ್ರೇಟ್ ಸೊರಬದವರು. ಆಮೇಲೆ ನಂತರದಲ್ಲಿ ಅವ್ರ ಗೂಡಿಗೆ ಅವ್ರು ಸೇರ್ಕೋಬೋದು.
ಓಕೆ ಓಕೆ
ಓಕೆ, ಎಲ್ಲರೂ ಬಂದಂತ ಮತ್ತು ಮಾನ್ಯ ಎ ಸಿ ಅವರಿಗೂ ಕೂಡ ಧನ್ಯವಾದಗಳು.
thanks. ಅಲ್ಲಿ ಬ್ಯಾಗ್ ಕೊಡ್ತೀನಿ. ಹೋಗೋಣ ಅಲ್ಲಿ ಬರ್ಬೇಕಾ? ನಾನು ಬರ್ತಾರಲ್ಲ ಈಗ, ಬೇಡ ಹೋಗ್ಲಿ. ಅದೇನೆ. ನಾನು ನಾನು ಹೇಳ್ತೀನಿ ಅಲ್ಲಿ ಬರ್ರಿ.
ಇಲ್ಲೇ ಲಾಕ್ ಮಾಡ್ತಾರೆ ಗೇಟ್ ಆಮೇಲೆ.
ಇಲ್ಲ, ಲಾಕ್ ಮಾಡಲ್ಲ.
ಹೊರಗಿಡ್ಲಾ? ಆ ಪಕ್ಕದಲ್ಲಿ ಇಡ್ಲಾ?
ಹಾ,
ಅಲ್ಲ, ಆಮೇಲೆ ಇಲ್ಲಿ ತಗೊಬೋದಲ್ಲ?
ಹೆಂಗ್ ಹೋಗೋದು ಹಂಗಾರೆ ಇರ್ಲಿ.
ಸರಿ ಸರಿ.